ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಸ್ವಾಗತ ಇವತ್ತು ಬಹಳ ಪ್ರಮುಖವಾಗಿ ಒಂದು ಮೇಲೆ ಮಾತನಾಡಬೇಕು ಅಂತ ಕರೆದಿದ್ದೀನಿ ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಸರ್ಕಾರ ಜನೌಷಧಿ ಕೇಂದ್ರಗಳನ್ನು ಶಿಫ್ಟ್ ಮಾಡಿಬಿಡ್ತಾಯ ಸರ್ಕಾರಿ ಆಸ್ಪತ್ರೆಯಿಂದ ಕ್ಲೋಸ್ ಮಾಡಿಬಿಡ್ತಾರೆ ಜನೌಷಧ ಅಂಗಡಿಗಳು ನಿಷೇಧ ಮಾಡ್ಬಿಟ್ಟಿದ್ದಾರೆ ಆಮೇಲಿಂದ ಅಲ್ಲಿ ಜನೌಷಧದಿಂದ ಭಾಳ ಜನರಿಗೆ ಬಡ ರೋಗಿಗಳಿಗೆ ತುಂಬ ಅನುಕೂಲ ಆಗ್ತಾ ಇತ್ತು ಬಡವರಿಗೆ ಕಡಿಮೆ ದರದಲ್ಲಿ ಔಷಧಿ ಸಿಗ್ತಾಯಿತ್ತು ನೋಡಿ ಒಂದು ಸ್ಟಂಟ್ಗೆ ಆಂಜಿಯೋಪ್ಲಾಸ್ಟಿ ಮಾಡಿದ್ರೆ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ಇತ್ತು ಅದರ ಅರವತ್ತೈದು ಸಾವಿರ ರೂಪಾಯಿ ಕೊಡೋ ಥರ ಆಯಿತು ಜನೌಷಧ ಇದರಲ್ಲಿ ಆಮೇಲೆ ಎಲ್ಲ ಟ್ಯಾರಿಫ್ ಮೇಲೆ ಮೂವತ್ತು ಪರ್ಸೆಂಟು ಕಡಿಮೆ ಮಾಡುವಂಥದ್ದು ಹೀಗಾಗಿ ಭಾಳ ಒಳ್ಳೆಯದಾಗ್ತಾ ಇತ್ತು ಬಡವರಿಗೆ ಯಾಕೋ ಇದ್ದಕ್ಕಿದ್ದಂಗೆ ಸಿದ್ದರಾಮಯ್ಯ గౌర్మెంటు ఇదో ఆస్పత్రా ఆచిబుట్ ఆస్పత్రి బిల్డింగ్ యాకే అంత యో కళద్రీ అదే మోదీ ఫోటో ఐతే అంత మేలు ప్రధానమంత్రివ్ ఫోటో అదికే అదకే ఆ దిన బ్యాడ ఇండి ప్రధానమంత్రి ఫోటో యాక ఇ ಹೌದಪ್ಪ ಮೋದಿಯವರು ಈ ದೇಶದ ಪ್ರಧಾನಿ ಹಾಕ್ಕೊತಾರೆ ನಾಳೆ ನಾಳೆ ರಾಹುಲ್ ಗಾಂಧಿ ಪ್ರೇ ಪ್ರಧಾನಮಂತ್ರಿ ಆದರೆ ಕಿತ್ತಾಕ್ಬಿಡ್ತೀರೋ ಆಗಲೂ ಹಾಕೋಬೇಕಲ್ಲ ಅದರಿಂದ ಇಂಥ ಕೆಟ್ಟ ಕೊಳಕು ಮನಸ್ಸಿನ ಸರ್ಕಾರ ಚಿಚೆ ಯಾರಿಗೂ ಒಳ್ಳೆಯದಲ್ಲ ಇದು ಯಾರಿಗೂ ಒಳ್ಳೆಯದಲ್ಲ ಆಮೇಲೆ ಈಗಾಗಲೇ ನೋಡಿ ಕರೋನಾ ಮೈಸೂರಲ್ಲೇ ಮೂರು ಜನ ಸೀರಿಯಸ್ ಆಗ್ತದೆ ಕರೋನಾ ಉಲ್ಬಣ ಇದೆ ದಿನೇ ದಿನೇ ಮನುಷ್ಯನ ಮಹಾವೈರಿ ಕರೋನಾ ಭಾಳಷ್ಟು ಹಿಂಸೆ ಪಟ್ಟಿದ್ದೀವಿ ಇಂದಿನ ಕರೋನಾ ಸಂಬಂಧ ದಯಮಾಡಿ ಮುಖ್ಯಮಂತ್ರಿಗಳು ತಾವು ಸೇರಿದಾಗೆ ತಮ್ಮ ಇನ್ಚಾರ್ಜ್ ಮಿನಿಸ್ಟ್ರಿಗಳು ಎಲ್ಲ ಜಿಲ್ಲೆಗಳಲ್ಲೂ ಜಿಲ್ಲಾಸ್ಪತ್ರೆಗೆ ವಿಸಿಟ್ ಮಾಡಿಬಿಟ್ಟಿವೆ ಏನು ಹಾಸಿಗೆಗಳಿದಾವ ಅದಕ್ಕೆ ಸಂಬಂಧಪಟ್ಟಂಥ ಔಷಧಿಗಳಿದಾವೆ ಬಹಳ ಮುಖ್ಯವಾಗಿ ಆಕ್ಸಿಜನ್ ಸಿಲಿಂಡರ್ಸ್ ಇದಾವ ಯಾಕೆಂದರೆ ಚಾಮರಾಜನಗರದಲ್ಲಿ ಲಾಸ್ಟ್ ಟೈಮು ಆಕ್ಸಿಜನ್ ಇಲ್ಲದೇ ಮೂವತ್ತು ಜನ ಸತ್ತು ಅವ್ರಿಗೆ ಇನ್ನೂ ಪರಿಹಾರ ಕೊಡೋಕ್ಕಾಗಿಲ್ಲ ಸರ್ಕಾರ ಅದೇನೇನಾದ್ರೂ ಬೊಗಳ ಬಿಟ್ಬಿಟ್ಟು ಬಂದರು ಏನೂ ಆಗಿಲ್ಲ ಹಾಗಾಗಿ ಸರ್ಕಾರ ಇವತ್ತು ಭಾಳ ಸೀರಿಯಸ್ ಆಗಿ ವಿಚಾರನ ತಗೊಂಡು ತಾವು ಮತ್ತು ಹಲವಾರು ಸಾಂಕ್ರಾಮಿಕ ರೋಗಗಳು ಇದನ್ನೆಲ್ಲ ತಡೆಗಟ್ಟಂಥದ್ದಕ್ಕೆ ತಾವು ಸರ್ಕಾರ ಆರೋಗ್ಯ ಇಲಾಖೆ ಮತ್ತು ಮುಖ್ಯಮಂತ್ರಿಗಳು ಕ್ರಮ ತಗೋಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ ಮೊದಲನೆಯದಾಗಿ ನೀತಿ ಆಯೋಗ ನೀತಿ ಆಯೋಗಕ್ಕೆ ಮುಖ್ಯಮಂತ್ರಿಗಳು ಗೈರಾಜರ ನೀತಿ ಆಯೋಗ ಎಲ್ಲ ಮುಖ್ಯಮಂತ್ರಿಗಳು ಸದಸ್ಯತ್ವದ ಇನ್ ದಿ ಫೆಡರಲ್ ಸಿಸ್ಟಮ್ all the state chief ministers are the members of the ನೀತಿ uh, ಆಯೋಗ ಅವ ಆ ಯಾರೋ ಒಬ್ಬ ಅವನ ಯಾರು ನಮ್ಮ ಜೈರಾಮ್ ರಮೇಶ್ ಎಷ್ಟು ಕೆಟ್ಟ ಮಾತಾಡಿದ್ರೆ ತೋ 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 ನೀತಿ ಆಯೋಗನ ಅಯೋಗ್ಯ ಆಯೋಗ ಅನ್ನೋದೇ ಅಲ್ಲಪ್ಪ ಒಂದು ರಾಷ್ಟ್ರೀಯ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ ಮಂತ್ರಿಗಳಾಗಿ ನೀವು ಹಿಂದೆ ಕೇಂದ್ರ ಸರ್ಕಾರದಲ್ಲಿ ಎಲ್ಲ ಗೊತ್ತಿದ್ದು ಕೂಡ ಯಾವ ದ್ವೇಷ ಮನೋಭಾವ ಇಟ್ಕೊಂಡು ನೀವು ಅದರ ನೀತಿ ಆಯೋಗನ ಅಯೋಗ್ಯ ಆಯೋಗ ಅಂತ ಅಂದ್ಬಿಡದೆ ಚೇ ಚೇ ಇದೆಲ್ಲ ಯಾರು ಜನ ಗಮನಿಸ್ತಾರೆ ನಿಮ್ಮ ಇಂಥ ಮಾತುಗಳಿಂದ ಕಾಂಗ್ರೆಸ್ ಪಕ್ಷಕ್ಕೇ ಪೆಟ್ಟು ಜಾಸ್ತಿ ಬೀಳ್ತಾ ಹೋಗ್ತದೆ ಹಾಗಾಗಿ ಅದೆಲ್ಲ ಒಳ್ಳೆಯದಲ್ಲ ಒಳ್ಳೆಯದಲ್ಲ ಹಾಗೆ ನೀತಿ ಆಯೋಗಕ್ಕೆ ನೀವು ಹೋಗಲಿಲ್ಲ ಅಂದಿದ್ದು ರಾಜ್ಯಕ್ಕೆ ಬಹಳ ಕೆಟ್ಟ ಪರಿಣಾಮವನ್ನು ಆರ್ಥಿಕ ಯಾರು ಅದನ್ನ ನಮ್ಮ ರಾಯರೆಡ್ಡಿನೇ ಹೇಳಿದ್ದಾರೆ ರಾಯರೆಡ್ಡಿ ದಿ ಇಕನಾಮಿಕಲ್ ಅಡ್ವೈಸರ್ ಆಫ್ ಚೀಫ್ ಮಿನಿಸ್ಟರ್ ಮಿಸ್ಟರ್ ಸಿದ್ದರಾಮಯ್ಯ ಮೇಡ್ ಎ ಸ್ಟೇಟ್ಮೆಂಟ್ ಇಲ್ಲ ನೀವು ಹೋಗದೇ ಇರೋದು ಭಾಳ ಅನ್ಯಾಯಿತು ನೀವು ಹೋಗಬೇಕಾಗಿತ್ತು ಅಂತಕ್ಕಂಥದ್ದು ನಾನು ಅದರಿಂದ ಸರ್ಕಾರಕ್ಕೆ ಅನ್ಯಾಯ ಆಯಿತು ಅಂತ ಮಾತಿನ ಹೇಳಿದರು ಹಾಗಾಗಿ ಆಮೇಲೆ ಮಂತ್ರಿಗಳೇ ಪೇ ಎಂಥದ ಪ್ರತಿಭಟನೆ ಛೇ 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 ಚೇ ಮಂತ್ರಿಗಳೇ ಪ್ರತಿ ಹಂಗ ನಿಮ್ಮ ಸರ್ಕಾರದ ವಿರುದ್ಧ ನೀವೇ ಪ್ರತಿಭಟನೆ ಮಾಡ್ತೀರಾ ದ ಮಿನಿಸ್ಟರ್ ಇಸ್ ದ ಕ್ಯಾಬಿನೆಟ್ ಮಿನಿಸ್ಟರ್ ಇಸ್ ದ ಗವರ್ನಮೆಂಟ್ ಹಾಂ ನೀವೇ ನಿಮ್ಮ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀರ ಇದೆಂತಾದ್ರೂ ಇದು ಥೋ ತೋ ತೋ ಥೋ ರಾಮಾ ರಾಮಾ ರಾಮ ಸಿದ್ದರಾಮಯ್ಯ ಅವರು ಕೇಳಿದ್ರೆ ನನಗೆ ಭಾಳ ಬೇರೆ ಕೆಲಸ ಇತ್ತು ಯಾವುದು ಪ್ರೀ ಆಕ್ಯುಪೈಡ್ ಇದೆ ಯಾವುದಪ್ಪ ಪ್ರೀ ಆಕ್ಯುಪೈಡು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡ್ತಾಯಿದ್ರು ಇಲ್ಲೇ ನೀತಿ ಆಯೋಗಕ್ಕಿಂತ ಇಂದಿರಾ ಕ್ಯಾಂಟೀನ್ ದೊಡ್ಡದಾಗೋಗ್ತೀನಿ ನಿಮಗೆ ಛೇ ಛೇ ಚೇ ಚೆನ್ನಾಗಿ ಐ ನೋಟ್ ಅ ಬಾಯ್ ಯಾಕೆ ಈ ಮುಖ್ಯಮಂತ್ರಿಗಳು ಈ ಥರ ತೀರ್ಮಾನಗಳನ್ನ ತಗೋತಾರೆ ಅಂತಕ್ಕಂಥದ್ದನ್ನು ಜನ ನೋಡ್ತಾ ಇದ್ದಾರೆ ಜನ ನೋಡ್ತಾ ಇದ್ದಾರೆ ಹಾಗಾಗಿ ಅಲ್ಲ ಈಗ ಪಾಕಿಸ್ತಾನ ಇಂಡಿಯಾ ಯುದ್ಧ ಇವೆಲ್ಲ ದೊಡ್ಡ ಚರ್ಚೆಗಳು ಅಲ್ಲಿ ನೀತಿ ಆಯೋಗದಲ್ಲಿ ಆರ್ಥಿಕವಾಗಿ ಹೇಗೆ ಹೇಗೆ ಅಂತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ ಯಾವ ರೀತಿ ನಮಗೆ ಬರಬೇಕು ಎಲ್ಲ ಅದೇನು ಸುಮ್ಮನೆ ಇಲ್ಲೇ ಕೂತ್ಕೊಂಡು ಬೋಯೋದು ಮೋದಿಯವರಿಗೆ ನೀವು ಹೋದ್ರಲ್ವೇನಪ್ಪ ಮೀಟಿಂಗ್ ಜಿ ಎಸ್ ಟಿ ಮೀಟಿಂಗು ಹೋಗಲ್ಲ ನೀತಿ ಆಯೋಗದ ಹೋಗಲ್ಲ ಹೋಗೋಲ್ಲ ಇಲ್ಲೋ ಜನ ಕಟ್ಕೊಂಡು ಶಿಷ್ಯನ It's not fair on the part of a chief minister of a state in the federal system. Hmm, Idella, Sriella. Hmm, Hugagi. No, I'm ನೀತಿ ಆಯೋಗ ಗೈರಾಜರಾಗಿರೋದು ಮಹಾ ಅಪರಾಧ ಅದು ಅದೇ ಸುಮ್ಮನೆ ಇಲ್ಲಿಂದ ಅಲ್ಲಿಗೆ ಹೋಗ್ತೀರಿ ಅಲ್ಲಿಂದ ಇಲ್ಲಿ ಬರ್ತೀರಿ ಬೀಗ ರೂಟಕ್ಕೆ ಹೋಗ್ತೀರಿ ಹೆಲಿಕಾಪ್ಟರ್ ತೊಗೊಂಡು ಹೆಲಿಕಾಪ್ಟರ್ ತೊಗೊಂಡು ಮದುವೆ ಹೋಯ್ತಿದ್ದೀರಿ ನೀತಿ ಆಯೋಗಕ್ಕೆ ಹಾಕಬೇಕಾಗಲಿಲ್ಲ ನಿಮಗೆ ಏನಂತದು ಏನಿತ್ತು ವಾಟ್ ಆಸ್ ದ ಪ್ರೀ ಆಕ್ಯುಪೈಡ್ ಪ್ರೋಗ್ರಾಮ್ ಆಫ್ ಯುವರ್ಸ್ ಅದು ಸರಿಯಾದ ಉತ್ತರನೂ ಅಲ್ಲ ಹ್ಞೂ ಹ್ಞೂ ಆಮೇಲೆ ಮೂರನೇದಾಗಿ ಈ ನಮ್ಮ ಯಾವುದಪ್ಪ ಅಮ್ಮನ್ಯಾರನೋ ಅವ ಯ ಯಾವ ಅವ ಅಮ್ಮ ಹಾಂ ತಮ್ಮನ್ನ ಬಾಟಿಯ ಅಂತ ಆರುವ ಕೋಟಿ ಅಲ್ರಿ ಆರುವ ಕೋಟಿ ಒಳಗಿ ಅಯ್ಯೋ ದೇವ ನಮ್ಮಲ್ಲಿ ಎಂತೆಂತ ಹೆಂಗಸಿರೋ ನಟಿಯರು ಐಶ್ವರ್ಯ ರೈ ನಮ್ಮ ಕನ್ನಡದವಳು ನಮ್ಮ ರಚಿತಾ ರಾಮ್ ಇದಾರೆ ಆಮೇಲೆ ನಮ್ಮ ಮಂದಣ್ಣ ಅಲ್ಲಪ್ಪ ರಚಿತಾ ರಾಮ್ ಅಂತ ಹಾಂ ಅಲ್ಲ ಈ ಥರದವರೆಲ್ಲ ಇದ್ದಾರೆ ನಮ್ಮಲ್ಲಿ ಕನ್ನಡದ ಕನ್ನಡಿಗರೇ ಇದ್ದಾರೆ ಐಶ್ವರ್ಯಾ ರಾವ್ ಕನ್ನಡದ ಅಲ್ವೇ ನಮ್ಮ ಎಂಥದೋ ಮಂದಣ್ಣ ಇದ್ದಾರಲ್ಲ ಎಮ್ಮ ಹಾಂ ರಶ್ಮಿಕಾ ಮಂದಣ್ಣ ಏ ಚೆನ್ನಾಗಿದ್ದಾರೆ ಅವರು ಅವರು ಮಿಲ್ಕಿ ಬ್ಯೂಟಿ ಇಲ್ವೇ ಅವ್ರಿಗೆ ಮಿಲ್ಕಿ ಬ್ಯೂಟಿ ಅಂತ ಇದು ಈಗ ನಮ್ಮ ಪುನೀತ್ ರಾಜ್ಕುಮಾರ್ ಯಾವ ಮೂಲ ಮಿಲ್ಕಿ ಬ್ಯೂಟಿ ರೀ ಪಾಪ ಪುಣ್ಯಾತ್ಮ ಕೆ ಎಮ್ ಎಫ್ಗೆ ಒಂದು ರೂಪಾಯಿ ತೊಗೊಂಡೇ ಅವರು ಬ್ಯಾಂಡ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿತ್ತು ಮಾಡಿ ಇಲ್ಲಿ ರಾಜ್ಕುಮಾರ್ ಫ್ಯಾಮಿಲಿ ಶಿವರಾಜ್ಕುಮಾರ್ಗೆ ಕೊಡಿ ಜನ ಇಷ್ಟಪಡ್ತಾರೆ ರಾಜ್ಕುಮಾರ್ ಇವತ್ತು ರಾಜ್ಕುಮಾರ್ಗೆ ಒಂದು ಅಂಶ ಕಡಿಮೆ ಆಗಿಲ್ಲ ಅಭಿಮಾನದಲ್ಲಿ ಹೀಗೆ ಆರೂವರೆ ಕೋಟಿ ಯಾರಿಗೆ ಇಲ್ಲಿ ಗೊತ್ತಾಗಿದ್ದೇನಪ್ಪ ಅಂದರೆ ಅವ ಅಮ್ಮನಿಗೆ ಎರಡು ಕೋಟಿ ಅಂತೆ ಆ ತಗಿತ್ತವ್ರಿರೋರಿಗೆ ನಾಲ್ಕು ಕೋಟಿ ಅಂತೆ सदरामय्य दीवा कर्नाटक निगेप बैल्लक राज्य स्थिति ऐन राज्य स्थिति ऐन स्वामी अय्यो अय्यो अय्योन हेंम सर अम्मे माद सरअल सरअल ತಕ್ಷಣವೇ ತೀರ್ಮಾನ ಬೇರೆ ಥರ ತಗೋಬೇಕು ತಮ್ಮನ್ನ ಬಾಟಿಯ ಮಿಲ್ಕಿ ಬ್ಯೂಟಿ ಅಂತೇಳಿ ಅದರಿಂದ ಅವಳನ್ನ ತಂದಿದ್ದೀವಿ ಅಂತ ಈ ಮಂತ್ರಿಗಳು ಕೆಲವರೆಲ್ಲ ಹೇಳ್ತವ್ರೆ ಆ ರೀತಿಯಾಗಿ ಐಟಮ್ ಸಾಂಗ್ಗಳು ಒಂದು ಐಟಮ್ ಸಾಂಗ್ ಇಟ್ಕೊಡ್ತಾರೆ ಒಂದು ಕೋಟಿ ಕೊಡ್ತಾರೆ ಅಷ್ಟೆ ಆರೂವರೆ ಕೋಟಿ ಕೊಡ್ತಾರೆ ಒಂದು ಐಟಮ್ ಸಾಂಗ್ ಏನಪ್ಪ ರೆಕಾರ್ಡ್ ಮಾಡಿ ನಿಕ್ಸ್ಬಿಡ್ತಾರೆ ಅಷ್ಟೆ ದಿನ ಕುಣಿದಳೆ ಏನಿಲ್ಲ ರೆಕಾರ್ಡಿಂಗ್ ಅಷ್ಟೇ ಅದಕ್ಕೆ ನೀವು ಆರೂವರೆ ಕೋಟಿ ಏನು ರೀ ರಾಜ್ಯದ ಜನ ಭಾಳ ಶ್ರಮ ಮಾಡಿ ಖಜಾನೆ ತುಂಬಿದ್ರಿ ಸಿದ್ದರಾಮಯ್ಯ ಈ ಥರ ತಗೊಂಡೋಗಿ ಯಾರ್ಯಾರು ಹೆಂಗ್ಸಿ ಪಂಗ್ಸಲ್ಗೆಲ್ಲ ಕೊಟ್ಬಿಟ್ರೆ ಏನು ರೀ ಇಲ್ಲೋ ಕ್ಷಮಿಸಲಾರು ನಿಮ್ ನಿಮ್ಮನ್ನ ಜನ ಕ್ಷಮಿಸಲ್ಲ ಸಿದ್ದರಾಮಯ್ಯ ನಾನು ಖಂಡಿತವಾಗಿ ಹೇಳ್ತೀನಿ ನಿಮ್ಮ ಇಂಥ ಕೃತ್ಯಗಳಿಂದ ನೀವು ಭಾಳ ಸಣ್ಣವ್ರು ಆಗ್ತಾಯಿದ್ದೀರ ಭಾಳ ಸಣ್ಣವ್ರು ಹ್ಞೂ ರಜನಿಕಾಂತ್ ಅವರು ಜೈಲರ್ ಎಟ್ ಕೋಟಿ ಬಂತದ್ರಿ ಅಲ್ಲೂ ಇವಳು ಒಂದು ಕೋಟಿಗೆ ಡ್ಯಾನ್ಸ್ ಮಾಡಿದ್ಳು ಯಾರು ಇವಮ್ಮ ಯಾರು ತಮಣ್ಣ ತಮಣ್ಣ ಏನು ರಾಮ್ ರಚಿತಾ ರಾಮ್ ಅಂದ್ರೆ ಸುಮ್ಮನೆ ಕೂತಿದ್ದೀರಿ ಅಲ್ರಿ ಹೌದು ಅನ್ಬೇಕು ಏನಪ್ಪ ಹಾಗೆ ಸರ್ಕಾರದ ದುಡ್ಡು ಅಂದರೆ ಎಲ್ಲರ ದುಡ್ಡು ಹೋದ್ರು ಸರ್ಕಾರ ದುಡ್ಡು ಅದು ಪಾಪ ಪುಣ್ಯಾತ್ಮ ಹನುಮಂತಯ್ಯನವರು ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ವಿಧಾನಸೌಧದಲ್ಲಿ ಹಾಕಿದ್ರೆ ಈಗ ಅದನ್ನು ಬದಲಾವಣೆ ಮಾಡಬೇಕು ಸಿದ್ದರಾಮಯ್ಯ ಈಗ ಸರ್ಕಾರದ ದುಡ್ಡು ಎಲ್ಲರ ದುಡ್ಡು ಸರ್ಕಾರದ ಕೆಲಸ ಯಾರ ಕೆಲಸವೂ ಅಲ್ಲ ಅದು ಹಂಗೆ ಬದಲಾವಣೆ ಮಾಡ್ಕೋಬೇಕು ಬನ್ನಿ ಸರ್ ಹಾಂ ಹನುಮಂತಯ್ಯನವರು ಏನು ರೀ ಆ ವಿಧಾನಸೌಧದ ವಿಶ್ವಪ್ರಸಿದ್ಧ ವಿಧಾನಸೌಧ ಕಟ್ಟಿ ಮುಂಬಾಗ್ಲೇ ಬರೆಸೋರು ಅದನ್ನು ಯಾರು ಓದ್ಬಿಟ್ಟಾರೋ ಏನೋ ಅಂತೇಳಿ ಆ ಮುಂದಗಡೆ ಬಾಗಿಲೇ ತೆಗಿಯೋಕ್ಕಿಲ್ಲ ಎಲ್ಲ ಹಿಂಗೆ ಆ ಕಡೆ ಬಾಗಿಲಿಂದ ಬರೋದೀಗೆಲ್ಲ ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಹಾಕಿದಂಗೆ ಈಗ ಏನು ಹಾಕಿದ್ರೆ ಸರ್ಕಾರದ ದುಡ್ಡು ಎಲ್ಲರ ದುಡ್ಡು Sırka ardı kilsin, yar kilsin, Allah'a şükür kilsin. Deva, Deva, Deva. Hangi? Vâ etû yuveb âmineet yâ yuvye levâ అమలి ఇసురుం దూం దూ యాకో బలి ఉచ్చట నడిచాయి దేత రామనగరంకి దూరినైతు పోదంగే రామనగరంకి దూరినైతు ఈ శ్రీబద్ లౌడంటిష్ ఇన్నెల్లకు కూడి నైరుత్య బెంగళూరు ದಕ್ಷಿಣ ಬೆಂಗಳೂರು ಉತ್ತರ ಬೆಂಗಳೂರು ಯಾರಿಗೂ ಕೊಟ್ಬಿಡಿ ಮತ್ತು ಬೆಂಗಳೂರಿನ ಹೆಸರು ಎಲ್ಲಾದರೂ ಕೊಟ್ಟು ಬಿಡುತ್ತೆ ನಾವು ದಿಸ್ ನಾಟ್ ಫೇರ್ ಅಂತ ದ ಪಾರ್ಟ್ ಆಫ್ ದಿ ಗವರ್ನಮೆಂಟ್ ನಲ್ಲ ಏನು ಒಬ್ಬೊಬ್ಬರು ನಂತರ ಹುಚ್ಚಾಟಗಳು ಅಯ್ಯೋ ರಾಮ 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 ಹಾಗಾಗಿ ನಾನು ಸಿದ್ದರಾಮಯ್ಯನವ್ರಿಗೆ ಪದೇ ಪದೇ ಒತ್ತಾಯ ಮಾಡ್ತೀನಿ ಸರ್ಕಾರದ ಹಣನ ಈ ಥರ ಎಲ್ಲ ಖರ್ಚು ಮಾಡಿಬಿಡಿ ನೀವು ಈಗ ಗ್ಯಾರಂಟಿ ಕೊಡ್ತಾಯಿದ್ದೀರಿ ಯಾರಲ್ಲಿ ಬೇಕು ಕತ್ತಿರ ಮಾನದಂಡವೇ ಇಲ್ಲದೆ ಗ್ಯಾರಂಟಿ ಎಲ್ಲರಿಗೂ ನಾನು ಈ ಗ್ಯಾರಂಟಿ ಇದೆ ಇದ್ರದೇನು ಅಂದ್ಕೊಂಡೆ ನಾನು ಗ್ಯಾರಂಟಿ ಅದೆಲ್ಲ ಇದು ಇದು ಗ್ಯಾರಂಟಿ ಪ್ರೋಗ್ರಾಮ ಅಂದ್ಕೊಂಡೆ ನಾನು ಅಲ್ವಾ ಸರಿ ಕಣಪ್ಪ ಆಮೇಲೆ ಇನ್ನೇನಾರು ಇದ್ದದ ಸರಿ ಹಾಕಿ ಇಲ್ಲ ಆ ಪರಿಷತ್ನವ್ರಿಗೆ ವಿಧಾನ ಪರಿಷತ್ ಸದಸ್ಯರನ್ನು ನೋಡಿರಿ ಅಲ್ಲಿ ಅಂತಂದ್ರೆ ವಿಧಾನ ಪರಿಷತ್ತು ಅದು ಬುದ್ಧಿವಂತರ ಇದು ಅಂತ ಇತ್ತು ಏ ಬುದ್ಧಿವಂತರಿಗೆ ಯಾಕೆ ದುಡ್ಡು ಬೇಡ್ರಿ ಅವ್ರಿಗೆ ಹಾಗಾಗಿ ಯಾರು ಏನು ಏನೋ ಒಂಥರ ಇಟ್ಸ್ ವೆರಿ ಅನ್ಫಾರ್ಚುನೇಟ್ ಯಾವ ಮಂತ್ರಿನೂ ಕೂಡ ಇದ್ರ ಬಗ್ಗೆ ಮಾತಾಡಲ್ಲ ಅವು ಯಾರು ಏನು ಯಾರು ಯಾರಕ್ಕೆಲ್ಲರೂ ಕೊಟ್ಬಿಟ್ಟು ಬಂದರೋ ದಿನ ಯಾರು ಮಾತಾಡಲ್ಲ ನೋಡಿಕತೆ ಹಾಂ ಚೇ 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 ಏಕಪಕ್ಷೀಯ ಮುಖ್ಯಮಂತ್ರಿಗಳು ಮಾತಾಡಿದ್ರೆ ತೆಗೆದಾಗ್ತಾರೆ ಪ್ರೊಟೆಕ್ಟ್ ಮಾಡೋರು ಯಾರು ಪ್ರೊಟೆಕ್ಟ್ ಮಾಡೋರು ಯಾರು ಯಾವ ಪ್ರೊಟೆಕ್ಟ್ ಆ ಪ್ರೊಟೆಕ್ಷನ್ ಪ್ರೊಟೆಕ್ಷನ್ ಏ ಏಯ್ ತೆಗ್ದ್ರೆ ಏನಾಯ್ತದೋ ಹಂಗಿಲ್ಲ ತೆಗಿತೀನಿ ಏನಾಯ್ತದೆ ನೋಡೋಣ ಅಂತ ಹ್ಞೂ ಅವರು ಮಂತ್ರಿಗಿರಿ ಇಲ್ಲದೆ ಅವರು ಸತ್ಯ ತರಕ್ಕೆ ಅವ್ರಿಗೆ ಕೆಲವರು ಏನು ಮಾಡ್ತೀರಾ ಹಾಂ ಹಾಗಾಗಿ ದಯವಿಟ್ಟು ಟಾಸ್ಕ್ ಕೊಡಿ ಈಗ ಭಾಳ ಕ್ರೀಷಿಯಲ್ ಪೀರಿಯಡ್ ಈಗ ಯಾಕೆಂದರೆ ಈ ಹಿಂದೆ ಕರೋನಾದಲ್ಲಿ ಭಾಳ ಸಫರ್ ಆಗಿದೆ ಭಾಳ ಜನ ಸತ್ತಿದ್ದಾರೆ ಭಾಳ ಜನ ಸತ್ತಿದ್ದಾರೆ ಈಗಾಗಲೇ ನೋಡಿ ಮೈಸೂರಲ್ಲೇ ಮೂರು ಜನ ಅಂತ ಹಾಂ ಹಾಗಾಗಿ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿಗಳು ದಯವಿಟ್ಟು ನೀವೆಲ್ಲ ಆಸ್ಪತ್ರೆಗಳು ವಿಸಿಟ್ ಮಾಡಬೇಕು ವಿಸಿಟ್ ಮಾಡಬೇಕು ಮಾಡಿ ಏನೇನು ಬೇಕು ಎಲ್ಲ ತರಿಸ್ಕೊಂಡ್ರಪ್ಪ ಹಾಂ

ಏನೋ ಅಂತೂ ಸಿದ್ದರಾಮಯ್ಯ ಕಾಂಗ್ರೆಸ್ದು ಬಾಗ್ಲಾಕ್ಸ್ಬಿಟ್ಟು ಹೋಗ್ತಾನೆ ಅಂತ ಕಡೆ ಪುಣ್ಯಾತ್ಮರು ಶತಮಾನಗಳ ಹೊಟ್ಟೆ ಉರಿ ಇತ್ತು ಏನು ಮೈಸೂರಿಗೂ ಏನೂ ಇಲ್ಲ ಮೈಸೂರಿಗೂ ಏನಿಲ್ಲ ಈ ಕಾಂಗ್ರೆಸ್ತಾರೆ ಹೈಕಮಾಂಡ್ ಆದರೆ ಒಂದು ಗೌರವ ಇತ್ತು ಹೆದರಿಕೆನೂ ಇತ್ತು ಗೌರವವೂ ಇತ್ತು ಈಗ ಹೆದರಿಕೆನೂ ಇಲ್ಲ ಗೌರವವೂ ಇಲ್ಲ ಅಲ್ಲ ಈಗ ನಾನು ಕಾಂಗ್ರೆಸ್ ದಳ ಬಿ ಜೆ ಪಿ ಅಂತಲ್ಲ ಯಾವುದೇ ಒಂದು ರಾಜಕೀಯ ಪಕ್ಷ ಭಾಳ ಬಿದ್ದು ಕೆಳಬಿದ್ದೋಗ್ಬಿಟ್ಟಾಗ ನೋವಾಗುತ್ತೆ ಯಾಕೆಂದರೆ ಈಗ ರಾಜಕೀಯ ಪಕ್ಷಗಳೇ ಭಾಳ ಮುಖ್ಯ ಜನತಂತ್ರ ವ್ಯವಸ್ಥೆಯಲ್ಲಿ ರಾಜಕೀಯ ರಾಜಕಾರಣ ರಾಜಕಾರಣಿ ಇವು ಬದುಕಬೇಕು ಇಲ್ಲಾಂದ್ರೆ ಈ ಜನತಂತ್ರ ವ್ಯವಸ್ಥೆನೇ ಸತ್ತೋಗ್ಬಿಡುತ್ತಿಲ್ಲ ದಟ್ ಇಸ್ ದ ಬ್ಯೂಟಿ ಆಫ್ ಡೆಮೋಕ್ರೆಸಿ ನಾವು ಹ್ಞೂ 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 ಯಾರು ಹಾಂ ಯದುವೀರನ್ನ ಮಾಡಬಹುದು ಮಹಾರಾಜರ ಬಗ್ಗೆ ಇವತ್ತಿಗೂ ಜನಗಳ ಅಭಿಪ್ರಾಯ ಇದೆ ಯದುವೀರವ್ರನ್ನೇ ಮಾಡಿ ಬ್ರ್ಯಾಂಡ್ ಅಂಬಾಸಿಡರ್ ಹಾಂ వాటాళ నగరాజ్ ఆగతారంతా టోపి తగ్బిట్ బా బా మహారాజా మహారాజు వంశ ధరసే ఇవత్కూ దొడ్డ గౌరవ ఇది గౌరవ ನೆಟ್ರದ ಕಾಫಿ ಎಲ್ಲ ಮುಗಿದೋಯ್ತೇನ್ ರೀ ಕೊಡಿರಿ ಆಹೋಹೋ ಏನೋ ಮಳೆ ಬೇರೆ ಹಾಂ ಏನು ಇವೆಲ್ಲ ಭಾಳ ಜಾಸ್ತಿ ಆಗೋದು ಬೀರು ಬ್ರ್ಯಾಂಡಿ ಛೋ ತುರ್ಸು ತುರ್ಸು ಒಂಥರ ತಿಪ್ಪೆಗುಂಡಿ ಮಾಡೋಕ್ ಬಿಟ್ಟ ಸಿದ್ದರಾಮಯ್ಯ ಅಂತ ಕಡೆ ಕರ್ನಾಟಕ ತಿಪ್ಪೆಗುಂಡಿ ಗುಂಡಿ ಮಕ್ಕಳಿಗೆ ಮಕ್ಕಳಾಗ ಬೀರಿಗೆ ದುಡ್ಡು ಸಿಕ್ಕದೆ ಗಾಂಜಾ ಉಡಿಯೋಕ್ಕೆ ಶುರು ಮಾಡೋದು ಇಲ್ಲಿ ಎಷ್ಟು ಸೀಸ್ ಮಾಡ್ತಾವ್ರಿ ಗಾಂಜಾ ಇವಾಗೆಲ್ಲ ಕಡೆ ಥೋ ತು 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 ಇಡೀ ಈ ಸಿದ್ದರಾಮಯ್ಯ ಕರ್ನಾಟಕನೇ ಹಾಳು ಮಾಡಾಕ್ಬಿಟ್ಟ ಕಂಡು ನಲ್ವತ್ತು ಸಾವಿರ ಕೋಟಿ ಟಾರ್ಗೆಟ್ ಇಲ್ಲಿ ರಾಮ ನಲ್ವತ್ತು ಐಕ್ಳು ಮಕ್ಕಳಿಗೆಲ್ಲ ಸಾರ ಎಂಡ ಕುಡಿಸಿ ಐಟಮ್ಸ್ ಹಾಂಗ್ನವ್ರಿಗೆ ಕೊಡೋದ ಅರುವರೆ ಕೋಟಿಯ ಹ್ಞೂ ಏನೋ ಸರಿ ಅಲ್ಲೇ ಅವರು ಯಾರು ಎಚ್ ಕೆ ಪಾಟೀಲ್ರಂಥ ಒಬ್ಬ ಮಂತ್ರಿಗಳು ನಮಗೆಲ್ಲ ಉಳಿದಿರೋರು ಅವರು ಬಟ್ ಅವರು ಎಲ್ಲ ಒಂಥರ ಶ್ಯಾಡೋ ಆಗ್ಬಿಟ್ರು ನಮಗೆಲ್ಲ ಭಾಳ ನಂಬಿಕೆ ಇತ್ತು ಅವ್ರು ಹೇಳ ಎಚ್ ಕೆ ಪಾಟೀಲ್ ಪಾಪ ಪ್ರಾಮಾಣಿಕವಾಗಿ ದುಡ್ದಂಥವ್ರು ಯಾವುದೇ ಇಲಾಖೆ ಕೊಟ್ಟರು ನ್ಯಾಯ ಕೊಡ್ತಾ ಇದ್ರು

ನಾನು ಇಲ್ಲೇ ಈ ಈ ಮೈಸೂರು ಪೊಲೀಸ್ ಕಮಿಷನರ್ ಆಫೀಸ್ ಕತೆ ಹೇಳಿದೆ ಅಲ್ಲಿ ಪೊಲೀಸ್ ಭವನ ಪೊಲೀಸ್ ಶಾಲೆ ಎಲ್ಲೂ ಲೆಕ್ಕನೇ ಇಲ್ಲ ರೀ ಅದಕ್ಕೆ ಒಂದು ಎನ್ಕ್ವೈರಿ ಸೆಟಪ್ ಮಾಡ್ತೀನಿ ಅಂದರು ಹೌಸಲ್ಲಿ ಆನ್ ದಿ ಫ್ಲೋರ್ ಆಫ್ ದಿ ಹೌಸ್ ದಿ ಹೋಮ್ ಮಿನಿಸ್ಟರ್ ಅಗ್ರೀಡ್ ಟು ಕಾನ್ಸ್ಟಿಟ್ಯೂಟ್ ಎನ್ ಇನ್ವೆಸ್ಟಿಗೇಷನ್ ಹಾಂ ಇದೆಲ್ಲ ಏನಾಗಿದೆ